ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯ ಶಿಕ್ಷಣ ವ್ಯವಸ್ಥೆ ಏನಿದೆ ಅಲ್ಲ, ಪೂರ್ತಿ ಹದಗೆಟ್ಟು ಹೋಗಿದೆ. ನಿನ್ನೆ ಒಂದು ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೇನೆ. ಎಸ್ ಎಸ್ ಎಲ್ ಸಿ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ. ಈಗ ಇದೇ ರೀತಿಯಾಗಿ ದುರ್ಘಟನೆ ಮತ್ತೊಂದು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಅವರೊಂದು ಜೀವನ ಜೊತೆ ಆಟ ಆಡ್ತಿದ್ದಾರೆ. ಅವರು ಸರ್ಕಾರ ಅಧಿಕಾರಿಗಳು, ಅದೇ ರೀತಿ ಪ್ರಿನ್ಸಿಪಾಲ್ಗಳು, ಅಲ್ಲಿರುವಂತ ಅಧಿಕಾರಿಗಳು ಪಾಪ ವಿದ್ಯಾರ್ಥಿಗಳ ಜೀವನ ಜೊತೆ ಆಟ ಆಡ್ತಿದ್ದಾರೆ. ನೋಡಿ ಸ್ನೇಹಿತರೆ, ಈ ಒಂದು ದ್ವಿತೀಯ ಪಿ ಯು ಸಿ ಪರೀಕ್ಷೆ ಕೂಡ ಲೀಕ್ ಆಗಿರುವಂತದ್ದು. ನಿನ್ನೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಲೀಕ್ ಆಯಿತು, ಇವತ್ತು ದ್ವಿತೀಯ ಪಿ ಯು ಸಿ ಪರೀಕ್ಷೆ ಲೀಕ್ ಆಗಿದೆ. ನೋಡಿ, ಇದಕ್ಕೆ ಹೀಗಾದ್ರೆ ಪಾಪ ವಿದ್ಯಾರ್ಥಿ ಕಷ್ಟಪಟ್ಟು ಓದೋದಕ್ಕೆ ಅಲ್ಲಿರುವಂತ ಹಣ ಕೊಟ್ಟು ಆ ಒಂದು ಮುಂಚಿತವಾಗಿನೇ ಆ ಕ್ವಶನ್ ಪೇಪರ್ ಅನ್ನ ತೆಗೆದುಕೊಂಡು ಈಗ ನಂತರ ಅದನ್ನ ಸ್ಟಡಿ ಮಾಡ್ಕೊಂಡು ಅದನ್ನ ಕಾಪಿ ಮಾಡ್ಕೊಂಡು ಅದನ್ನ ಬರೆದ್ರೆ ಮುಗಿಯುತ್ತು. ಕಷ್ಟಪಟ್ಟು ಒಂದು ವರ್ಷ ಓದಿ ಏನಾಯ್ತು, ಇಲ್ಲಿ ಅನ್ಯಾಯ ಆಗ್ತಾ ಇರೋದು ಶ್ರೀಮಂತ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ಅನ್ಯಾಯ ಆಗೋದಲ್ಲ. ಪಾಪ ಕಷ್ಟಪಟ್ಟು ವರ್ಷಾನುಗಟ್ಲೆ ಓದಿರ್ತಾರಲ್ಲ, ಆ ಒಂದು ಬಡ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ಅನ್ಯಾಯ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಕೂಡ ಏನು ಕೇಳೋದಿಲ್ಲ. ಅಲ್ಲಿರುವಂತ ಪ್ರಿನ್ಸಿಪಾಲ್ ಆಗ್ಬೋದು, ಹೆಡ್ ಮಾಸ್ತರ್ ಆಗ್ಬೋದು, ಅಧಿಕಾರಿ ಆಗ್ಬೋದು, ಶಿಕ್ಷಣ ಸಚಿವರಾಗ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಚೂರು ಕೂಡ ಮಾತಾಡಲ್ಲ. ಇದಕ್ಕೆ ಅವ್ರು ಎಷ್ಟೇ ಏನು ಹಣ ಕೊಡ್ತಾರಲ್ಲ, ಮುಗೀತು. ಹಣ ಕೊಟ್ರೆ ಮುಗೀತು, ಬಾಯಿಗಪ್ಪ ಆಗತ್ತೆ, ಮುಂದ್ಗಡೆ ಮಾತೇ ಬರಲ್ಲ. ಪಾಪ ವಿದ್ಯಾರ್ಥಿಗಳು ಸತ್ತಿದಾರೋ ಅದಾರೋ, ಏನ್ ಮಾಡ್ತಿದಾರೋ, ಎಷ್ಟು ಸ್ಕೋರ್ ಮಾಡ್ತಿದಾರೋ, ಯಾಕೆ ಏನು ಎಂತ ಅಂತ ಯಾರು ಕೂಡ ಕೇಳಲ್ಲ. ನೋಡಿ, ಈ ಒಂದು ಪೀಠಿಗೆ ಹಾಕೋದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಈಗ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಈಗಾಗಲೇ ಬರ್ದಿದಾರ, ಅರ್ಧ ಬರ್ದಿದಾರ, ಅರ್ಧ ಮುಗ್ದಿದಾವೆ, ಇನ್ನು ಸುಮಾರು ಎರಡು ಮೂರು ಅಷ್ಟೇ ಬಾಕಿ ಉಳಿದಿದ್ದಾವೆ. ಅದರಲ್ಲಿ ಒಂದು ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ. ಪರೀಕ್ಷೆ ಬರೋಕ್ಕಿಂತ ಮುಂಚಿತವಾಗಿನೇ ನಾಲ್ಕೈದು ತಾಸು ಮುಂಚಿತವಾಗಿನೇ ಲೀಕ್ ಆಗಿರುವಂತದ್ದು. ಇದೊಂದು ತುಂಬಾ ಅಂದ್ರೆ ತುಂಬಾ ಬ್ಯಾಡ್ ನ್ಯೂಸ್. ಎಲ್ಲಾಗಿದೆ ಏನು ಅಂತ ಅಂತ ಒಂದೊಂದು ತಿಳಿಸ್ಕೊಡ್ತೇನೆ. ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವತ್ತಿದ್ರು ನ್ಯಾಯದ ಪರವಾಗಿ ಈ ಒಂದು ಚಾನಲ್ ಆಗಿರತ್ತೆ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೀಕೆ ಮಾಡೋರು ಈ ಒಂದು ವಿಡಿಯೋ ಸ್ಕಿಪ್ ಮಾಡ್ಕೊಂಡು ಮುಂದ್ಗಡೆ ಹೋಗಬಹುದು. ಇದು ವಿದ್ಯಾರ್ಥಿಗಳ ಜೀವನದ ಪ್ರಶ್ನೆ ಆಗಿರತ್ತೆ, ಭವಿಷ್ಯದ ಪ್ರಶ್ನೆ ಆಗಿರತ್ತೆ. ಅದೇ ಒಂದು ಕಾರಣಕ್ಕೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇರೋದು. ನೋಡಿ ಸ್ನೇಹಿತರೆ, ಇದು ಎಲ್ಲಿ ಲೀಕ್ ಆಗಿರುವಂತಂದ್ರೆ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನಲ್ಲಿ ಲೀಕ್ ಆಗಿ ಲೀಕ್ ಆಗಿರುವಂತದ್ದು. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಎಲ್ಲಾ ಒಂದು ಕೇಂದ್ರಗಳಲ್ಲಿ ಒಂದು ಸ್ನೇಹಿತರೆ, ಹಲವಾರು ಕೇಂದ್ರಗಳಲ್ಲಿ ಸಂಬಂಧಪಟ್ಟಂತೆ ಇದೇ ರೀತಿಯಾಗಿದೆ. ಏನ್ ಮಾಡಿದಾರೆ ಅಂದ್ರೆ, ದ್ವಿತೀಯ ಪಿ ಯು ಸಿ ಒಂದು ಪರೀಕ್ಷೆ ಇತ್ತಲ್ಲ, ಈ ಒಂದು ಪ್ರಶ್ನೆ ಪತ್ರಿಕೆ ಮುಂಚಿತವಾಗಿ ಪರೀಕ್ಷೆ ಏನ ಒಂಬತ್ತುವರೆ ಅಥವಾ ಹತ್ತಕ್ಕೆ ನಡೀತಿತ್ತಲ್ಲ, ಅದ್ರ ಮುಂಚಿತವಾಗಿನೇ ಎರಡು ಮೂರು ತಾಸು ಮುಂಚಿತವಾಗಿ ಅಥವಾ ನಾಲ್ಕು ತಾಸು ಮುಂಚಿತವಾಗಿನೇ ಎಲ್ಲ ಒಂದು ವಾಟ್ಸಪ್ ನಲ್ಲಿ ಹರಿಬಿಟ್ಟಿದ್ದಾರೆ. ಅಂದ್ರೆ ವಾಟ್ಸಪ್ ನಲ್ಲಿ ಫೋಟೋ ಹೇಳೋದು ಯಾರ್ಯಾರು ಬೇಕಾಗಿರುತ್ತಲ್ಲ ಅವ್ರ ವಿದ್ಯಾರ್ಥಿಗಳಿಗೆ ಈಗ ಹಣ ಕೊಟ್ಟಿರ್ತಾರಲ್ಲ, ಆ ಒಂದು ವಿದ್ಯಾರ್ಥಿಗಳಿಗೆ ತಲುಪಿಸಿದ್ದಾರೆ. ಈ ರೀತಿಯ ಪ್ರಶ್ನೆ ಬಂದಿದ್ದಾವೆ, ಇದನ್ನ ಕಾಪಿ ಮಾಡ್ಕೊಳ್ಳಿ, ಈ ರೀತಿಯ ಬರ್ಕೋರಿ, ಅದ ನಂತರ ಅಲ್ಲಿ ಹೋಗಿ ಬರೀರಿ ಅಂತೇಳಿ ಈ ರೀತಿಯಾಗಿ ಹೇಳಿದ್ದಾರೆ. ಅಲ್ಲಿರುವಂತ ಅಧಿಕಾರಿಗಳು ಏನ್ ಲಂಚ ತಗೊಂಡಿರ್ತಾರಲ್ಲ ಅವರು.
ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳು ಕಾಪಿ ತಗೋದೇನು ಬರೀದೇನು ಅದಕ್ಕೆ ಸಂಬಂಧಪಟ್ಟಂತೆ ನಡೆದಿರತ್ತೆ. ಇದನ್ನ ಒಬ್ರು ಗುರ್ತ ಮಾಡಿಸ್ಕೊಂಡು ನಿಷ್ಠಾವಂತ ಅಧಿಕಾರಿಗಳು ಗುರ್ತ ಮಾಡ್ಕೊಂಡು ಈ ರೀತಿಯಾಗಿ ಪಾಪ ಕಷ್ಟಪಟ್ಟು ವಿದ್ಯಾರ್ಥಿಗೆ ಅನ್ಯಾಯ ಆಗ್ತಿದೆ ಅಂತೇಳಿ ಗುರ್ತ ಮಾಡ್ಕೊಂಡು ಈಗ ಒಂದು ನ್ಯೂಸ್ ಚಾನೆಲ್ದವರಿಗೆ ದೂರು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಶಿಕ್ಷಣ ಇಲಾಖೆ ಸಚಿವರು ಕೂಡ ದೂರು ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಗೆ ಏನಾದ್ರು ದೂರು ಕೊಡಕ್ ಹೋದ್ರೆ ಅವ್ರಂತಾರೆ ನಮ್ಗೇನು ಗೊತ್ತಿಲ್ಲ ಇದ್ರ ಬಗ್ಗೆ, ನೀವು ಅಲ್ಲಿ ಹೋಗಿ ಶಿಕ್ಷಣ ಶಿಕ್ಷಣ ಇಲಾಖೆಗೆ ದೂರು ಕೊಡಿ ಅಂತ ಹೇಳ್ತಾರೆ. ಅವ್ರು ಕೊಟ್ಟಾಗ ಅವ್ರ ಏನ್ ಹೇಳ್ತಾರ, ತನಿಖೆ ಮಾಡ್ತಾರಂತೆ. ತನಿಖೆ ಮಾಡಿದಾಗ ಏನಾಗತ್ತೆ ನೋಡ್ಬೇಕೀಗ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಇಲ್ಲಿ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟು ಓದಿರ್ತಾರಲ್ಲ, ಆ ಒಂದು ವಿದ್ಯಾರ್ಥಿಗೆ ಅನ್ಯಾಯ ಆಗ್ತಾ ಇದೆ. ಈಗ ಹಣ ಕೊಡೋದು, ಅದೇ ರೀತಿಯಾಗಿ ಶ್ರೀಮಂತ ವಿದ್ಯಾರ್ಥಿಗಳಿಗೆ ಕಾಪಿ ನೋಡಿ ಬರೆಯೋದು, ಅವ್ರಿಗೇನು ಇದ್ರ ಬಗ್ಗೆ ಏನು ಟೆನ್ಷನ್ ಇರಲ್ಲ, ಆರಾಮ್ ಬರೀತಾರ, ಮೂವತ್ತೈದರಾಯ್ತು ನಲ್ವತ್ತೈದರಾಯ್ತು ಮುಗಿಯುತ್ತು. ಇಲ್ಲಿ ಕಷ್ಟಪಟ್ಟು ಓದ್ತಿರ್ತಾರಲ್ಲ, ಸ್ಕೋರ್ ಮಾಡುವಂತ ವಿದ್ಯಾರ್ಥಿಗಳಿಗೆ ತೊಂಬತ್ತೈದು, ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೆಂಟು, ತೊಂಬತ್ತೊಂಬತ್ತು, ನೂರಕ್ ನೂರು ಮಾಡ್ತಿರ್ತಾರಲ್ಲ, ಅಂತ ಒಂದು ವಿದ್ಯಾರ್ಥಿಗೆ ತುಂಬಾ ಅಂದ್ರೆ ತುಂಬಾ ಅನ್ಯಾಯ ಆಗತ್ತೆ. ಅದೇ ರೀತಿಯಾಗಿ ನೋಡಿ, ಇಲ್ಲಿ ಒಂದು ಮಾತನ್ನ ತಿಳಿಸ್ಕೊಡ್ತೇನೆ. ಈ ಪ್ರಶ್ನೆ ಪತ್ರಿಕೆ ಯಾಕೆ ಕೊಡ್ಬೇಕು, ಯಾವ ಪ್ರಶ್ನೆ ಪತ್ರಿಕೆ ಅಂತ ತುಂಬಾ ಜನ ಗೊತ್ತಾಗಲ್ಲ ಅನ್ಸುತ್ತೆ. ಗಣಿತ ಪ್ರಶ್ನೆ ಪತ್ರಿಕೆ ಒಂದು ಸ್ನೇಹಿತರೆ, ಗಣಿತ ಪ್ರಶ್ನೆ ಪತ್ರಿಕೆ ಎಕ್ಸಾಮ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚಿತವಾಗಿನ ಎರಡು ಎರಡು ತಾಸುಗಟ್ಲೆ ಮುಂಚಿತವಾಗಿನ ಎಕ್ಸಾಮ್ ಸ್ಟಾರ್ಟ್ ಇರತ್ತಲ್ಲ, ಅದಕ್ಕಿಂತ ಮುಂಚಿತವಾಗಿ ಎರಡು ಗಂಟೆ ಮುಂಚಿತವಾಗಿನ ವಾಟ್ಸ್ಆಪ್ ನಲ್ಲಿ ಹೊರ ಬಿಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ನಿರ್ಣಯ ಕೂಡ ಮಾಡಿದ್ದಾರೆ. ಈ ರೀತಿ ಯಾಕೆ ಮಾಡೋದು, ಲೀಕ್ ಯಾಕೆ ಮಾಡೋದು ಪ್ರಶ್ನೆ ಪತ್ರಿಕೆ? ಅದು ಬರೇ ಐದು ನಿಮಿಷನೋ ಹತ್ತು ನಿಮಿಷ ಪ್ರಶ್ನೆ ಪತ್ರಿಕೆ ಅಂದ್ರೆ ಎಕ್ಸಾಮ್ ಇರೋಕ್ಕಿಂತ ಮುಂಚಿತವಾಗಿ ಅಲ್ಲೇ ಒಂದು ಆ ರೂಮ್ ನಲ್ಲಿ ಬಂದು ಆ ಒಂದು ಕಾಲೇಜ್ನಲ್ಲಿ ಬಂದು ಬರೇ ಐದು ನಿಮಿಷ ಓದೋಕ್ ಕೊಡ್ತಾರೆ. ಅದ ನಂತರ ಪರೀಕ್ಷೆ ಬರೋದು ಸ್ಟಾರ್ಟ್ ಆಗತ್ತಲ್ಲ. ಈ ರೀತಿ ಲೀಕ್ ಯಾಕೆ ಮಾಡೋದು? ಲೀಕ್ ಆಗೋಕ್ಕಿಂತ ಮುಂಚಿತವಾಗಿ ಹಣ ತಗೊಳ್ಳೋದು, ಅವ್ರ ಹತ್ರ ಇಷ್ಟಿಷ್ಟು ಲಕ್ಷ ತಗೊಳ್ಳಿ, ನಾನು ನಿಮ್ಗೆ ಪ್ರಶ್ನೆ ಪತ್ರಿಕೆ ಮುಂಚಿತವಾಗಿ ಕೊಡ್ತೇನೆ, ಈ ರೀತಿ ಏನೋ ಬರೀರ ಅಂದ್ರೆ ಮುಗಿದು ಹೋಗುತ್ತು. ಎಲ್ಲ ಒಂದು ವಿದ್ಯಾರ್ಥಿ ಕಷ್ಟಪಟ್ಟು ಓದಿರ್ತಾರಲ್ಲ, ಮನೆಯಲ್ಲಿ ಕುತ್ಕೊಂಡ್ ಬಿಡ್ತಾರೆ, ಇದು ಬೇಡ ಅಂತ ಹೇಳಿ. ಈ ರೀತಿಯಾಗಿ ಯಾಕೆ ಇದು ಮಾಡೋದು? ತುಂಬಾ ಅಂದ್ರೆ ತುಂಬಾ ಅನ್ಯಾಯ ಆಗ್ತಾ ಇರೋದು. ಪಾಪ ಬಡ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿರ್ತಾರಲ್ಲ, ವರ್ಷಾನ್ಗಟ್ಲೆ ಯಾಕೆ ಓದ್ಬೇಕು, ಎರಡು ಮೂರು ವರ್ಷ ಯಾಕೆ ಓದ್ಬೇಕು, ಒಂದ್ ವರ್ಷ ಯಾಕೆ ಓದ್ಬೇಕು? ಬರೇ ವರ್ಷಾನ್ಗಟ್ಲೆ ಓದೋ ಬದಲಿಗೆ ಕೆಲ್ಸಕ್ಕೆ ಹೋಗಿ ಬರೇ ಒಂದು ಅರ್ಧ ತಾಸಿನಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆ ತಗೊಳ್ಳಿ, ಇಲ್ಲಿದೆ, ಇದನ್ನ ನೋಡಿ ಬರುತ್ತೆ ಅಂದ್ರೆ ಮುಗಿದೋಯ್ತು, ಅಷ್ಟಷ್ಟು ಹಣ ಕೊಡ್ತೀವಿ ಅಂತ ಹೇಳಿ ರೇಟ್ ಫಿಕ್ಸ್ ಮಾಡ್ಬೇಕು. ಒಂದು ಈ ಗಣಿತ ಪ್ರಶ್ನೆ ಪತ್ರಿಕೆ ಒಂದ್ ಲಕ್ಷ ಕೊಡಿ, ಅದೇ ರೀತಿಯಾಗಿ ಈಗ ಸಮಾಜ ವಿಜ್ಞಾನಕ್ಕೆ ಒಂದು ಲಕ್ಷ ಕೊಡಿ, ಅದ ನಂತರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಒಂದ್ ಲಕ್ಷ ಕೊಡಿ, ಎಕನಾಮಿಕ್ಸ್ ಗೆ ಸಂಬಂಧಪಟ್ಟಂತೆ ಎರಡು ಮೂರು ಲಕ್ಷ ಕೊಡಿ. ಈ ರೀತಿಯಾಗಿ ರೇಟ್ ಫಿಕ್ಸ್ ಮಾಡ್ಬೇಕು ಈ ಒಂದು ಶಿಕ್ಷಣ ಇಲಾಖೆ. ನೋಡಿ, ಏನಂದ್ರೂ ಕೂಡ ಈ ಒಂದು ಶಿಕ್ಷಣ ಇಲಾಖೆ ಸಚಿವರಿಗೆ ಸಂಬಂಧಪಟ್ಟಂತೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ. ನೋಡಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ದಿಟ್ಟ ತನಿಖೆ ಮಾಡ್ಲೇಬೇಕು. ಯಾಕಂದ್ರೆ ಪಾಪ ಕಷ್ಟಪಟ್ಟು ಓದಿದವರಿಗೆ ಇಲ್ಲಿ ನ್ಯಾಯ ಸಿಗುವಂತ ಮಾಡ್ಲೇಬೇಕಾಗತ್ತೆ. ಆ ಒಂದು ಬರೀ ಐದು ನಿಮಿಷದಲ್ಲಿ ಓದಿ ಅದನ್ನ ನೋಡ್ಕೊಂಡು ಅದನ್ನ ಕಾಪಿ ಮಾಡಿ ಅದನ್ನ ಗೈಡ್ ತಗೊಂಡು ಬರೆದ್ರೆ ಅವರಿಗೆ ಒದ್ದೊಳಗೆ ಹಾಕ್ಬೇಕಾಗತ್ತೆ. ಇದು ನಿಮ್ಮ ಅನಿಸಿಕೆ comment ನಲ್ಲಿ ತುಂಬಾ ಮುಖ್ಯ ಆಗಿರತ್ತೆ, comment ನಲ್ಲಿ ತಿಳಿಸಿ. ಇದು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನಲ್ಲಿ ಹಲವಾರು ಪರೀಕ್ಷೆ ಕೇಂದ್ರದಲ್ಲಿ ಇದೇ ರೀತಿಯಾಗಿ ಪರಿಸ್ಥಿತಿ ಆಗಿದೆ. ಪರೀಕ್ಷೆ ಮುಂಚಿತವಾಗಿಯೇ ಈ ಒಂದು ಪ್ರಶ್ನೆ ಪತ್ರಿಕೆ ಲೀಕ್ ಮಾಡಿರುವಂತದ್ದು ಎಲ್ಲ ನೋಡಿದ್ದಾರೆ, ಅದ ನಂತರ ಪರೀಕ್ಷೆ ಬರೆದಿದ್ದಾರೆ. ಆ ಒಂದು ವಿದ್ಯಾರ್ಥಿಗಳಿಗೆ ದಿಟ್ಟ ಕ್ರಮ ತಗೊಳ್ಳೇಬೇಕಾಗತ್ತೆ. ದಯವಿಟ್ಟು ಇದ್ರ ಬಗ್ಗೆ ತನಿಖೆ ಮಾಡ್ಲೇಬೇಕು ಶಿಕ್ಷಣ ಸಚಿವರು. ಇದ್ರ ಬಗ್ಗೆ ವಿದ್ಯಾರ್ಥಿಗಳು ತುಂಬಾ ಅನಿಸಿಕೆ ಮುಖ್ಯ ಆಗಿರತ್ತೆ. ಹೀಗೆ ಆದ್ರೆ ಎಲ್ಲ ಒಂದು ಪರೀಕ್ಷೆ ರದ್ದು ಮಾಡ್ಬೇಕು, ಇಲ್ಲ ಅಂದ್ರೆ ಈ ಒಂದು ಪರೀಕ್ಷೆ ನಡೆಸಲೇಬಾರ್ದು. ವಿದ್ಯಾರ್ಥಿಗೆ ಅನ್ಯಾಯ ಆಗ್ಬೇಕಂದ್ರೆ ಪರೀಕ್ಷೆ ಯಾಕೆ ನಡೆಸ್ಬೇಕು, ಎದ್ರ ಸಲ ನಡೆಸ್ಬೇಕು? ಒಂದು ವರ್ಷ ಕಷ್ಟಪಟ್ಟು ಓದಿದವ್ರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ. ಅದೇ ಬರೀ ಹತ್ತು ನಿಮಿಷ ಓದಿದವ್ರಿಗೆ, ಅದೇ ಹತ್ತು ನಿಮಿಷ ನೋಡಿ ಬರೋದವ್ರಿಗೆ ತುಂಬಾ ಅಂದ್ರೆ ತುಂಬಾ ಈಸಿ ಆಗತ್ತೆ. ಇದ್ರ ಬಗ್ಗೆ ಯಾರಾದ್ರೂ ಟೀಚರ್ಗಳಾಗಬಹುದು, ಯಾರು ಪ್ರಿನ್ಸಿಪಲ್ ಆಗ್ಬೋದು, ಯಾರು ನೋಡ್ತಾ ಇರ್ತಂದ್ರೆ ಅಧಿಕಾರಿಗಳು, ನಿಮ್ಮ ಅನಿಸಿಕೆ comment ನಲ್ಲಿ ತಿಳಿಸಿ.